Friends, MR ALERTS in Kannada YouTube ಚಾನಲ್ಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಅಂತಂದರೆ, ಏನಪ್ಪ ಅಂದರೆ, ಆಲ್ರೆಡಿ ತಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಅಗ್ನಿಪಥ್ ಸ್ಕೀಮ್ನಲ್ಲಿ ಅಗ್ನಿವೀರ್ ಹುದ್ದೆಗಳ ಹೊಸ ನೇಮಕಾತಿ ಆರಂಭವಾಗಿದ್ದು, ಇದರ ಒಂದು ದಿನಾಂಕವನ್ನು ಮುಂದೂಡಲಾಗಿದೆ. ಇನ್ನೂ ಯಾರ್ಯಾರು ಅಪ್ಲಿಕೇಶನ್ ಹಾಕಿಲ್ಲ ಅವರು ಈ ಒಂದು ವಿಡಿಯೋ ಕೊನೆವರೆಗೂ ನೋಡಲೇಬೇಕು. ಅದರಲ್ಲಿ ಏನಪ್ಪ ಅಂದರೆ, ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ಸಿಗುತ್ತೆ. ಅಂದರೆ ಈ ಒಂದು ಹುದ್ದೆಗೆ ಇನ್ನೂ ಯಾರ್ಯಾರು ಅಪ್ಲಿಕೇಶನ್ ಹಾಕಿಲ್ಲ ಅವರಿಗೆ ಈ ವಿಡಿಯೋ ಶೇರ್ ಮಾಡಿ ಮತ್ತು ವಿಡಿಯೋ ಇಷ್ಟ ಲೈಕ್ ಮಾಡಿ ಮತ್ತು ಇನ್ನೂ ಯಾರ್ಯಾರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದರೆ ಮುಂದೆ ನಾವು ಯಾವುದೇ ವಿಡಿಯೋ ಬಿಟ್ಟರೆ ನಿಮಗೆ ಥಟ್ಟಂತ ನೋಟಿಫಿಕೇಶನ್ ಬರುತ್ತೆ. ಇಲ್ಲಿ ಸಂಸ್ಥೆ ಹೆಸರು ಇಂಡಿಯನ್ ಆರ್ಮಿ. ಇಂಡಿಯನ್ ಆರ್ಮಿಯಿಂದ ಒಟ್ಟು ಅಗ್ನಿವೀರ್ ಏನಪ್ಪ ಅಂದರೆ ಅಗ್ನಿಪಥ್ ಸ್ಕೀಮ್ನಲ್ಲಿ ಅಗ್ನಿವೀರ್ ವಿವಿಧ ಹುದ್ದೆಗಳ ನೇಮಕಾತಿಯನ್ನು ಕರೆಯಲಾಗಿದ್ದು, ಈ ಹುದ್ದೆಗಳಿಗೆ ನೀವು ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಜಾಬ್ ಲೊಕೇಶನ್ ಬಂದುಬಿಟ್ಟು ಆಲ್ ಓವರ್ ಇಂಡಿಯಾದಲ್ಲಿರುತ್ತೆ. ನೀವು ಕರ್ನಾಟಕದ ಅಭ್ಯರ್ಥಿಗಳಾಗಿದ್ದರೂ ಕೂಡ ಈ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಲು ಅವಕಾಶ ಇರುತ್ತೆ. ನಂತರ ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸಲು ಮಾರ್ಚ್ 12ರಿಂದ ಪ್ರಾರಂಭವಾಗಿ ಏಪ್ರಿಲ್ 25, 2025ರವರೆಗೆ ಎಕ್ಸ್ಟೆಂಡನ್ನು ಮಾಡಲಾಗಿದೆ. ಇದರ ಒಳಗಾಗಿ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ನೋಡಿ, ಯಾರ್ಯಾರಿಗೂ ಇನ್ನೂ ಕೂಡ ಏನಪ್ಪ ಅಂದರೆ ಆಲ್ರೆಡಿ ಡೇಟ್ ಮುಗಿದಿದಂತ ಯಾರ್ಯಾರು ಅಪ್ಲಿಕೇಶನ್ ಹಾಕೋದು ಬಿಟ್ಟಿದ್ದಾರೋ ಅಂಥವ್ರಿಗೆ ವಿಡಿಯೋ ಶೇರ್ ಮಾಡಿ, ಅವರಿಗೆ ತುಂಬ ಸಹಾಯವಾಗುತ್ತೆ. ನಂತರ ಇಲ್ಲಿ ಏನಪ್ಪ ಅಂದರೆ ಈ ಒಂದು ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಲು ಬೇಕಾಗಿರುವ ಶೈಕ್ಷಣಿಕ ಅರ್ಹತೆಯನ್ನು ನೋಡ್ತಾ ಹೋದರೆ, ಆಸಕ್ತ ಅಭ್ಯರ್ಥಿಗಳ ಮಾನ್ಯತೆ ಪಡೆದ ಮಂಡಳಿ ಮಹಾವಿದ್ಯಾಲಯದಿಂದ ಹುದ್ದೆಗಳ ಆಧಾರಿತವಾಗಿ ಈ ಕೆಳಗಿನ ವಿದ್ಯಾರ್ಹತೆಯನ್ನು ಹೊಂದಿರಬೇಕು. ನೋಡಿ, ಅಗ್ನಿವೀರ್ ಜನರಲ್ ಡ್ಯೂಟಿ ಹುದ್ದೆಗೆ 45% ಅಂಕಗಳೊಂದಿಗೆ 10ನೇ ತರಗತಿ ಪಾಸಾಗಿದ್ದರೆ ಸಾಕು. ಹಾಗೆ ಅಗ್ನಿವೀರ್ ಟೆಕ್ನಿಕಲ್ ಹುದ್ದೆಗೆ PUCಯಲ್ಲಿ ವಿಜ್ಞಾನ, ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಗಣಿತ ಮತ್ತು ಇಂಗ್ಲೀಷ್ ವಿಷಯಗಳನ್ನು ತೆಗೆದುಕೊಂಡು ಪಾಸಾಗಿರಬೇಕು. ಹಾಗೆ ಅಗ್ನಿವೀರ್ ಗುಮಾಸ್ತ ಮತ್ತು ಸ್ಟೋರ್ ಕೀಪರ್ ಟೆಕ್ನಿಕಲ್ ಈ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಲು 12ನೇ ತರಗತಿ ಪಾಸಾಗಿದ್ದರೆ ಸಾಕು. ನಂತರ ಅಗ್ನಿವೀರ್ ಟ್ರೇಡ್ಸ್ಮನ್ 10th pass ಈ ಹುದ್ದೆಗೆ ಅರ್ಜಿ 10ನೇ ತರಗತಿ ಪಾಸಾಗಿದ್ದರೆ ಸಾಕು. ನಂತರ ಅಗ್ನಿವೀರ್ ಟ್ರೇಡ್ಸ್ಮನ್ 8ನೇ ತರಗತಿ ಪಾಸಾಗಿದ್ದರೆ ಸಾಕು, ಈ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬಹುದು. ಅಂದರೆ 10ನೇ ತರಗತಿ ಮೇಲೆ ಬೇರೆ ಹುದ್ದೆ ಮತ್ತು 8ನೇ ತರಗತಿ ಮೇಲೆ ಬೇರೆ ಹುದ್ದೆ ಇರುತ್ತೆ. ಹಾಗೆ ಇಲ್ಲಿ ವಯೋಮಿತಿಯನ್ನು ನೋಡ್ತಾ ಹೋದರೆ, ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸಲು 17.5 ವರ್ಷದಿಂದ 21 ವರ್ಷದ ಒಳಗಿನ ಅಭ್ಯರ್ಥಿಗಳು ಮಾತ್ರ ಅರ್ಜಿಯನ್ನು ಸಲ್ಲಿಸಬಹುದು. ನೇಮಕಾತಿ ನಿಯಮಗಳ ಪ್ರಕಾರ ವಯೋಮಿತಿ ಸಡಿಲಿಕೆ ಕೂಡ ಇರುತ್ತೆ. ಆಯ್ಕೆ ಪ್ರಕ್ರಿಯೆ ಬಂದುಬಿಟ್ಟು ಮೊದಲಿಗೆ ಹಂತ 1ರಲ್ಲಿ ಆನ್ಲೈನ್ ಸಾಮಾನ್ಯ ಪರೀಕ್ಷೆ ಇರುತ್ತೆ. ಇದರ ನಂತರ ಹಂತ 2ರಲ್ಲಿ ನೇಮಕಾತಿ ಏನಪ್ಪ ಅಂದರೆ ಎಕ್ಸಾಮ್ನಲ್ಲಿ ಯಾರ್ಯಾರು ಪಾಸ್ ಆಗಿರ್ತಾರೋ ಅಂಥವರಿಗೆ ರ್ಯಾಲಿ ಇರುತ್ತೆ, ಅಂದರೆ ರನ್ನಿಂಗ್ ಇರುತ್ತೆ. ರನ್ನಿಂಗ್ ಮುಗಿದ ನಂತರ ದೈಹಿಕ ಪರೀಕ್ಷೆ ಅಂದರೆ ಫಿಸಿಕಲ್ ಫಿಟ್ನೆಸ್ ಪರೀಕ್ಷೆ ಇರುತ್ತೆ. ಇದರ ನಂತರ PMT ಅಂದರೆ ದೈಹಿಕ ಮಾಪನ ಪರೀಕ್ಷೆ. ಇದರ ನಂತರ ಅಡಾಪ್ಟ್ ಎಬಿಲಿಟಿ ಟೆಸ್ಟ್ ಅಂತ ಇರುತ್ತೆ. ಕರೆಕ್ಟಾಗಿ ನೋಡಿಕೊಂಡು ನೀವು ಅಪ್ಲಿಕೇಶನನ್ನು ಹಾಕಬೇಕು. ಹಾಗೆ ಇಲ್ಲಿ ಪೇಮೆಂಟ್ ಕೂಡ ಇರುತ್ತೆ, ಅಂದರೆ ಯಾವ ಯಾವ ತಿಂಗಳಿಗೆ ಎಷ್ಟೆಷ್ಟು ಸಂಬಳ ಬರುತ್ತೆ ಅಂತ ಕೂಡ ಇಲ್ಲಿ ಇರುತ್ತೆ. ಇದು ಬೇಕಂದರೆ ಏನಪ್ಪ ಅಂದರೆ ನೀವು ಸ್ಕ್ರೀನ್ಶಾಟನ್ನು ತೆಗೆದುಕೋಬೋದು. ನಂತರ ಅಗ್ನಿವೀರ್ ಫಿಸಿಕಲ್ ಫಿಟ್ನೆಸ್ ಟೆಸ್ಟ್ ಪುರುಷ ಅಂದರೆ ಅಗ್ನಿವೀರ್ನಲ್ಲಿ ರನ್ನಿಂಗನ್ನು ಪಾಸ್ ಆಗಬೇಕಂದ್ರೆ ಯಾವ ರೀತಿ ಇರುತ್ತೆ ಅಂತ ನೋಡ್ತಾ ಹೋಗಿ.
ಮೊದಲಿಗೆ ಏನಪ್ಪ ಅಂದರೆ ಪುರುಷರಿಗೆ 1600 ಮೀಟರ್ ಇರುತ್ತೆ, 1600 ಮೀಟರ್ ರನ್ನಿಂಗ್ ಇರುತ್ತೆ. ಇಲ್ಲಿ ಗ್ರೂಪ್ 1ನಲ್ಲಿ 5 ನಿಮಿಷ 30 ಸೆಕೆಂಡ್ಗಳಲ್ಲಿ 60 ಮಾರ್ಕ್ಸ್ ಇರುತ್ತೆ. ಇಲ್ಲಿ ಮಾಡಬೇಕಾದದ್ದು ಏನಪ್ಪ ಅಂದರೆ 10 ಪುಲಪ್ಸ್ ಇರುತ್ತೆ 40 ಅಂಕಗಳಿಗೆ. ಹಾಗೆ ಗ್ರೂಪ್ 2ನಲ್ಲಿ 5 ನಿಮಿಷ 31 ಸೆಕೆಂಡಿಂದ ಹಿಡಿದು 5 ನಿಮಿಷ 45 ಸೆಕೆಂಡ್ಗಳವರೆಗೆ ಇರುತ್ತೆ. ಹಾಗೆ ಇದು 48 ಅಂಕಗಳಿಗೆ ಮಾತ್ರ. ಅಂದರೆ ಇಲ್ಲಿ ಪುಲಪ್ಸ್ 9 ಇರುತ್ತೆ 33 ಅಂಕಗಳಿಗೆ. ಹಾಗೆ ಗ್ರೂಪ್ 3ಯಲ್ಲಿ 5 ನಿಮಿಷ 46 ಸೆಕೆಂಡ್ ಹಿಡಿದು 6 ನಿಮಿಷದವರೆಗೆ ಟೈಮಿಂಗ್ ಇರುತ್ತೆ, 36 ಮಾರ್ಕ್ಸ್ ಸಿಗುತ್ತೆ. ಇಲ್ಲಿ 8 ಪುಲಪ್ಸ್ 27 ಮಾರ್ಕ್ಸ್ಗಳಿರುತ್ತೆ. ಹಾಗೆ ಗ್ರೂಪ್ 4ರಲ್ಲಿ 6 ನಿಮಿಷ 1 ಸೆಕೆಂಡಿನಿಂದ ಹಿಡಿದು 6 ನಿಮಿಷ 15 ಸೆಕೆಂಡ್ವರೆಗೆ ಟೈಮಿಂಗ್ ಇರುತ್ತೆ. ಇದು 24 ನಿಮಿಷ 24 ಅಂಕ ಮಾತ್ರ ಸಿಗುತ್ತೆ. ಇಲ್ಲಿ ಪುಲಪ್ಸ್ 7 ಇರುತ್ತೆ, 7 ಇಲ್ಲಿ 21 ಮಾರ್ಕ್ಸ್ ಸಿಗುತ್ತೆ. ಹಾಗೆ 6 ಪುಷಪ್ಸ್ ಹೊಡೆದ್ರೆ 16 ಮಾರ್ಕ್ಸ್ ಸಿಗುತ್ತೆ. Army Agniveer physical test, physical fitness test ಮಹಿಳಾ, ಇದು ಏನಪ್ಪ ಅಂದರೆ 7 ನಿಮಿಷ 30 ಸೆಕೆಂಡ್ಗಳಲ್ಲಿ 60 ಮಾರ್ಕ್ಸ್ ಗ್ರೂಪ್ 1 ಅವರಿಗೆ ಮಾತ್ರ. ಹಾಗೆ ಗ್ರೂಪ್ 2 ಬಂದವರಿಗೆ 8 ನಿಮಿಷಗಳಲ್ಲಿ 48 ಅಂಕಗಳು ಸಿಗುತ್ತೆ. ಪರೀಕ್ಷಾ ಶುಲ್ಕ ಬಂದುಬಿಟ್ಟು ಎಲ್ಲ ವರ್ಗದ ಅಭ್ಯರ್ಥಿಗಳಿಗೆ 250 ರೂಪಾಯಿ ಇರುತ್ತೆ. ಅಂದರೆ ಇಲ್ಲಿ ಯಾವುದೇ ರೀತಿ ಕ್ಯಾಟಗರಿ ವೈಸ್ ಅರ್ಜಿ ಶುಲ್ಕವನ್ನು ಇಟ್ಟಿಲ್ಲ, ಎಲ್ಲರಿಗೂ ಸೇಮ್ ಅರ್ಜಿ ಶುಲ್ಕ ಇರುತ್ತೆ. ಕರೆಕ್ಟಾಗಿ ನೋಡಿಕೊಂಡು ಅರ್ಜಿನ ಸಲ್ಲಿಸಿ. ಈ ವಿಡಿಯೋದಲ್ಲಿ ಇಷ್ಟೇ ಇರುತ್ತೆ. ವಿಡಿಯೋದಲ್ಲಿ ನಿಮಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ ಮತ್ತು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದರೆ ಮುಂದೆ ನಾವು ಯಾವುದೇ ವಿಡಿಯೋ ಬಿಟ್ಟರೆ ನಿಮಗೆ ತಟ್ಟಂತ ನೋಟಿಫಿಕೇಶನ್ ಬರುತ್ತೆ.